ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಡ್ರಮ್ ಟಾಸ್ಕ್ ಯಾರು ವಿನ್ನರ್ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, ಸಿಕ್ಕೇ ಬಿಡ್ತು ಯಾರು ವಿನ್ನರ್ ಅಂತ. ಖಂಡಿತವಾಗ್ಲೂ ಹೇಳ್ತೀನಿ ಯಾರು ವಿನ್ನರ್ ಅಂತ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ಮುಖ್ಯವಾಗಿ ಗಿಲ್ಲಿ ತಂಡ, ಅಶ್ವಿನಿ ತಂಡ ಅಂತ ಮಾಡಿರ್ತಾರೆ. ಅಂದ್ರೆ ಆ- ಆ ತಂಡಗಳ ಕ್ಯಾಪ್ಟನ್ ಅವರೇ ಆಗಿರ್ತಾರೆ. ಗಿಲ್ಲಿ ತಂಡ ಅಂತ ತಗೊಂಡ್ರೆ ಗೊತ್ತೇ ಇರುತ್ತೆ, ಕಾವ್ಯ, ಸ್ಪಂದನ, ರಾಶಿ, ನಮ್ಮ ಸೂರಜ್ ಮತ್ತೆ ಇದು ರಘು ಬ- ರಘು ಅವರು. ಅದಾದ್ಮೇಲೆ ಅಶ್ವಿನಿ ತಂಡ ಅಂತ ತಗೊಂಡ್ರೆ ಅಭಿಷೇಕ್, ನಮ್ಮ ಧನು, ಅದಾದ್ಮೇಲೆ ಜಾಹ್ನವಿ, ಆ ರಿಷಾ ಹಾಗೂ ರಕ್ಷಿತಾ, ಇವ್ ಟೀಮ್ ಆಗಿರುತ್ತೆ. ಈ ಟೀಮ್ ಅಲ್ಲಿ ಡ್ರಮ್ ಟಾಸ್ಕ್ ಅಂತ ತಗೊಂಡಾಗ ಇಲ್ಲಿ ಮುಖ್ಯವಾಗಿ ಡ್ರಮ್ ಅಲ್ಲಿ ಹೈಟ್ ಇರೋರು ಯಾರು ಇರ್ತಾರೆ ಅವರೇ ವಿನ್ ಆಗೋ ಚಾನ್ಸಸ್ ತುಂಬಾ ಹೈ ಇತ್ತು. ಆದ ಕಾರಣ ಸ್ಪಂದನ, ಕಾವ್ಯ ನೀರ್ ಹಾಕೋದ್ರಲ್ಲಿ ಸ್ವಲ್ಪ ಎಲ್ಲೋ ಎಡಗುದ್ರ. ಅದಾದ್ಮೇಲೆ ಆ ಕಡೆ ಜಾಹ್ನವಿ, ರಿಷಾ ಸಖತ್ತಾಗಿ ಆಟ ಆಡಿದ್ರು. ಸಖತ್ತಾಗಿ ಆಟ ಆಡಿ ಒಂದ್ ವೇಳೆ ಈ ಟಾಸ್ಕ್ ಅಲ್ಲಿ ವಿನ್ನರ್ ಯಾರಂತ ನಿಮ್ಗೆ ಹೇಳೋದಾದ್ರೆ ಖಂಡಿತವಾಗ್ಲೂ ಆ, ಗಿಲ್ಲಿಗೆ ಮತ್ತೆ ಮುಖಭಂಗ ಆಗಿದೆ. ಸೋತಿದ್ದಾರೆ ಈ ಟಾಸ್ಕ್ ಅಲ್ಲಿ. ಗೆದ್ದಿರೋದು ಮಾತ್ರ ಅಶ್ವಿನಿ ತಂಡ. ಅದ್ಭುತವಾಗಿ ಆಟ ಆಡಿ ಅಶ್ವಿ ಅಶ್ವಿನಿ ತಂಡ ಅವರು ಅದ್ಭುತವಾಗಿ ಗೆದ್ದಿದ್ದಾರೆ. ಹೇಳ್ದಲ್ಲ, ಅಶ್ವಿನಿ ತಂಡದಲ್ಲಿ ಮುಖ್ಯವಾಗಿ ನಮ್ಮ ರಿಷಾ ಆಗಿರ್ಬೋದು, ಜಾಹ್ನವಿ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಈ ಕಡೆ ಅಭಿಷೇಕ್ ಮತ್ತೆ ಧನು ಆಗಿರ್ಬೋದು, ಇವ್ರು ಮಾತ್ರ ಅದ್ಭುತವಾಗಿ ಆಟ ಆಡಿದ್ರು. ಅದಾದ್ಮೇಲೆ ನಾವು ಗಿಲ್ಲಿ ತಂಡದಲ್ಲಿ ಮೇನ್ ಆಗಿ ನೀರ್ ಹಾಕಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ರು ಯಾರು, ಆ ಕಾವ್ಯ, ಸ್ಪಂದನ. ಬಟ್ ನೀರ್ ಹಾಕಕ್ಕೆ ಬಿಡ್ಲಿಲ್ಲ. ಅಭಿ, ಧನು ಡ್ರಮ್ ಪೂರ ಡೌನ್ ಮಾಡ್ತಾ ಇದ್ರು, ಆದ್ರೆ ನೀರ್ ಹಾಕಕ್ ಆಗ್ಲಿಲ್ಲ. ಟೋಟಲ್ ಆಗಿ ಡ್ರಮ್ ಟಾಸ್ಕ್ ವಿನ್ನರ್ ಯಾರಂತ ಕೇಳೋದಾದ್ರೆ ಅಶ್ವಿನಿ ತಂಡ ಅವರು ಡ್ರಮ್ ಟಾಸ್ಕ್ ವಿನ್ನರ್ ಆಗಿದ್ದಾರೆ. ಈ ವಾರದ ಮೊದಲ ಟಾಸ್ಕ್ ವಿನ್ನರ್ ಅವರಾಗಿರ್ತಾರೆ. ಸೆಕೆಂಡ್ ಚಾನ್ಸಸ್ ಇನ್ನ ಇರುತ್ತೆ, ಸೆಕೆಂಡ್ ಸೆಕೆಂಡ್ ಟಾಸ್ಕ್ ಬೇರೆ ಇರುತ್ತೆ. ಈ ಟಾಸ್ಕ್ ಮಾತ್ರ ಗೆದ್ದಿರೋದು ಅಶ್ವಿನಿ ತಂಡ ಅವರು. ಆ, ಗಿಲ್ಲಿ ತಂಡ, ಅಶ್ವಿನಿ ತಂಡ ಸಬ್ ಸಪರೇಟ್ ಮಾಡಿದ್ದಾರೆ. ಬ್ಲೂ ತಂಡ, ರೆಡ್ ತಂಡ. ಅದ್ರಲ್ಲಿ ನಮ್ಮ ಅಶ್ವಿನಿ ತಂಡ ಅವರು ಗೆದ್ದಿದ್ದಾರೆ ಈ ಟಾಸ್ಕ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.